ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. RahulGandhi ಅವರು ಅಮೇರಿಕೆಗೆ ಹೊರಟಿದ್ದಾರೆ. ಸೆಪ್ಟೆಂಬರ್ 8ನೇ ತಾರೀಕಿಂದ 10ನೇ ತಾರೀಕುವರೆಗೂ ಇವರು ಡಲ್ಲಾಸ್ನಲ್ಲಿರ್ತಾರೆ. ಅಲ್ಲಿಂದ ಟೆಕ್ಸಾಸ್ ಯೂನಿವರ್ಸಿಟಿಗೆ ಹೋಗ್ತಾರೆ. ನಿರಂತರವಾದಂಥ ಇವರ ಭಾಷಣಗಳಿದೆ, ಭೀಷಣವಾದಂಥ ಭಾಷಣಗಳಿದ್ದಾವೆ. ಬಹಳಷ್ಟು ಜನರನ್ನು ಭೇಟಿಯಾಗಲಿದ್ದಾರೆ ಹಾಗಂತ ಹೇಳಿದ್ದಾರೆ ಓವರ್ಸೀಸ್ ಕಾಂಗ್ರೆಸ್ನ ಸಂಚಾಲಕರಾದಂಥ ಚೇರ್ಪರ್ಸನ್ ಆಗಿರುವಂಥ ಪತ್ರೋಡೆ ಅವರು. ಯಾರು ಪತ್ರೋಡೆ? ಸ್ಯಾಮ್ ಪಿಟ್ರೋಡಾ ಅವರು. ಚುನಾವಣಾ ಸಂದರ್ಭದಲ್ಲಿ ಅತಿ ಹೆಚ್ಚು ವಿವಾದಕ್ಕೊಳಗಾದಂಥ, ಆತನನ್ನು ಕಿತ್ತು ಒಗೆಯಲಾದಂಥ, ಮತ್ತೆ ವಾಪಸ್ ಪುನರ್ ಪ್ರತಿಷ್ಠಾಪನೆ ಮಾಡಿದಂಥ ಓವರ್ಸೀಸ್ ಕಾಂಗ್ರೆಸ್ನ ಅಧ್ಯಕ್ಷ ಸ್ಯಾಮ್ ಪಿಟ್ರೋಡಾ. ನಿಮ್ಗೆ ಗೊತ್ತು, ಚುನಾವಣೆಯ ಸಂದರ್ಭದಲ್ಲಿ ಈತ ಆಡಿದಂಥ ಮಾತುಗಳಿದಾವಲ್ಲ, ಆ ಮಾತುಗಳಿಂದ ಕಾಂಗ್ರೆಸ್ಗೆ ಭಾಳ ದೊಡ್ಡ ಮಟ್ಟದ ಪೆಟ್ಟಾಗತ್ತೆ ಅಂತ ಸ್ವತಃ ಕಾಂಗ್ರೆಸ್ನವರು ತಿಳ್ಕೊಂಡ್ಬಿಟ್ಟಿದ್ರು. ಆ ಗಾಬರಿಯಲ್ಲಿ, ಆ ಆತಂಕದಲ್ಲಿ ರಾಜೀವ್ ಗಾಂಧಿ ಕಾಲದಿಂದ ಇದ್ದಂಥ ಸ್ಯಾಮ್ ಪಿಟ್ರೋಡನ ಇದ್ದಕ್ಕಿದ್ದ ಹಾಗೆ ಪದಚ್ಯುತಿ ಮಾಡಿಬಿಡ್ತೀವಿ ಕಾಂಗ್ರೆಸ್ ಪಕ್ಷ. ನಮಗೂ ಸ್ಯಾಮ್ ಪಿಟ್ರೋಡಾಗೂ ಸಂಬಂಧ ಇಲ್ಲ, ಅವ್ರ ವೈಯಕ್ತಿಕ ಹೇಳಿಕೆ ಅಂತ ಫಸ್ಟ್ ಹೇಳ್ತೀವಿ. ಅದು ಇನ್ನೂ ಭಾಳ ದೊಡ್ಡ ಮಟ್ಟದಲ್ಲಿ ವಿವಾದ ಆದ ಸಂದರ್ಭದಲ್ಲಿ ಅವರನ್ನು ಆ ಸ್ಥಾನದಿಂದ ಕಿತ್ತೊಗೆಯಲಾಗಿದೆ ಅಂತ ಹೇಳಲಾಗಿತ್ತು. ಚುನಾವಣೆ ಮುಗಿದು ಫಲಿತಾಂಶ ಬಂತು ನೋಡ್ರಿ, ಬಂದು ಮಾರನೇ ದಿವಸ ಅಗೇನ್ ಓವರ್ಸೀಸ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಲಾಯಿತು ಇದೇ ಸ್ಯಾಮ್ ಪಿಟ್ರೋಡಾಗಿ. ಅವರು ಹೇಳ್ತಾರೆ, ನಿನ್ನೆ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ ಅಲ್ಲಿ ಮಾಹಿತಿಯನ್ನು ಕೊಡ್ತಾರೆ. ಅಮೆರಿಕಾದಲ್ಲಿ ತುಂಬ ಬೇಡಿಕೆ ಇತ್ತು ರಾಹುಲ್ ಗಾಂಧಿಗೆ. ಅವರು ಈಗ ಟೆಕ್ಸಾಸ್ ಯೂನಿವರ್ಸಿಟಿನಲ್ಲಿ ಭಾಷಣ ಮಾಡಲಿದ್ದಾರೆ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ. ಅದಲ್ಲದೆ 9, 10ನೇ ತಾರೀಕಿಗೆ ಅವರು ಥಿಂಕ್ ಟ್ಯಾಂಕ್ ಜೊತೆ ಸಂವಾದವನ್ನು ನಡೆಸಲಿದ್ದಾರೆ. ಜೊತೆಗೆ ಡೆಮೊಕ್ರಾಟ್ಗಳನ್ನು ಭೇಟಿಯಾಗಲಿದ್ದಾರೆ. ಅದಲ್ಲದೆ ರಾಜತಾಂತ್ರಿಕರ ಸಂಪರ್ಕ ಮಾಡಲಿದ್ದಾರೆ. ಭಾರತೀಯ ಸಮೂಹವನ್ನು, ಇಂಡಿಯನ್ ಡಯಾಸ್ಪೊರಾ ಜೊತೆ ಮಾತುಕತೆ ನಡೆಸಲಿದ್ದಾರೆ. ಬೇರೆ ಯಾರೇ ವಿದೇಶ ಪ್ರವಾಸ ಮಾಡಿದಾಗ ನಮ್ಗೆ ಹೆಚ್ಚು ಆತಂಕ ಇರುವುದಿಲ್ಲ, ಜೊತೆಗೆ ಸಮಾಧಾನ ಇರ್ತದೆ. ಏನಂತಂದ್ರೆ ನಮ್ಮ ದೇಶದಿಂದ ಒಬ್ಬ ವ್ಯಕ್ತಿ ಅಲ್ಲಿ ಹೋಗಿ ನಮ್ಮ ದೇಶದ ಕೀರ್ತಿ ಪತಾಕೆಯನ್ನು ಹಾರಿಸ್ತಾ ಇದ್ದಾರೆ ಅಂತ ಒಂದು ಖುಷಿ ಇರ್ತದೆ ಯಾರೇ ಹೋಗಲಿ. ಯಾಕೆಂದರೆ ಯಾರೇ ಹೋದ ವ್ಯಕ್ತಿ ತನ್ನ ಅಸ್ತಿತ್ವವನ್ನು, ತನ್ನ ಅಸ್ಮಿತೆಯನ್ನು ಭಾರತದ ಜೊತೆಗೆ ಸಮಾಹಿತಗೊಳಿಸಿ ತಮ್ಮನ್ನು ತಾವು ಅಲ್ಲಿ ಜನರೆದುರಿಗೆ ಪ್ರೆಸೆಂಟ್ ಮಾಡ್ಕೋತಾ ಇರ್ತಾರೆ. ನಾನು ಭಾರತೀಯ, ನಾನು ಭಾರತದ ಇಂಥ ಮಹೋನ್ನತ ರಾಷ್ಟ್ರದಿಂದ ಬಂದಿದ್ದೇನೆ, ನನ್ನ ದೇಶದ ಸಂಸ್ಕೃತಿ ಹಿಂಗಿದೆ, ನಮ್ಮ ದೇಶ ಅದಕ್ಕೆ ದೊಡ್ಡ ಇತಿಹಾಸ ಇದೆ, ಈ ರೀತಿಯಾದಂಥ ಭಾಷಣ ಮಾಡೋದು.
ವಿವೇಕಾನಂದರನ್ನು ನೋಡಿದಂಥವ್ರು ನಾವು. ಒಬ್ಬ ಕಾವಿಧಾರಿ ಭಾರತದ ಹಿರಿಮೆ ಅನ್ನುವಂಥ ಅಮೆರಿಕಾಗೆ ಹೋಗಿ ತೋರಿಸಿದಂಥ ವ್ಯಕ್ತಿ ಶಿಕಾಗೋದಲ್ಲಿ. ಆ ಪರಂಪರೆಯಿಂದ ಬಂದಂಥ ಜನ ಇಲ್ಲಿಂದ ಹೋದವರು ಭಾರತದ ಬಗ್ಗೆ ಒಳ್ಳೆ ಮಾತಾಡ್ತಾರೆ ಅಂತ. ಆದರೆ ಈ ರಾಹುಲ್ ಗಾಂಧಿ ಹೋದರೆ ಒಂದು ಈತನ ವಿಲಕ್ಷಣ ವಿಕ್ಷಿಪ್ತ ಪ್ರವಾಸಗಳಿರ್ತವೆ. ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಯಾರಿಗೂ ಗೊತ್ತೇ ಆಗೋದಿಲ್ಲ. ಅದ್ರ ಕುರಿತು ಪ್ರಚಾರನೂ ಮಾಡೋದಿಲ್ಲ. ಅವ್ರು ಬ್ಯಾಂಕಾಕ್ ಹೋಗ್ತಾರೆ, ಬ್ಯಾಂಕಾಕಿಂದ ಮುಂದೆ ಬೇರೆ ದೇಶಗಳಿಗೆ ಹೋಗ್ತಾರೆ. ಈ ರೀತಿ ಅವರ ಬೇರೆ ಬೇರೆ ಪ್ರವಾಸಗಳಿರ್ತವೆ. ಅದ್ರ ಕುರಿತು ನಾವು ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದೀವಿ, ಸಂಚಿಕೆಗಳನ್ನ ಮಾಡಿದ್ದೀವಿ. ಅದ್ರಲ್ಲಿ ಪ್ರಸ್ತಾಪ ಬೇಡ. ಮತ್ತೆ ಇವರು ಯುನೈಟೆಡ್ ಕಿಂಗ್ಡಮ್ಗೆ ಈ ಕಡೆ ಅಮೆರಿಕಾಗೆ ಹೋದಾಗ ನಮ್ಗೆ ಆತಂಕ ಆಗೋದೇನೆಂದರೆ ಅಲ್ಲಿರುವಂಥ ಡೀಪ್ ಸ್ಟೇಟ್ ಜೊತೆ ಇವರ ಮಾತುಕತೆ. ಮೊನ್ನೆ ತಾನೇ ಇವರು ಇಂಗ್ಲೆಂಡಿಗೆ ಹೋಗಿ ಅಲ್ಲಿ ತಾರಿಕ್ ರೆಹಮಾನನ್ನು ಭೇಟಿಯಾಗಿದ್ದಾರೆ ಅಂತ ನಮಗೆ ಬಾಂಗ್ಲಾದೇಶದ ಪತ್ರಿಕೆ ಬ್ಲಿಟ್ಜ್ನ ಸಂಪಾದಕರು ಹೇಳಿದರು. ನೋಡಿ, ಇವ್ರು ಹೋಗಿ ಬಂದ ಮೇಲೆ ಅಲ್ಲಿ ಸರ್ಕಾರ ಬಿತ್ತು ಬಾಂಗ್ಲಾದೇಶದಲ್ಲಿ. ತಾರಿಕ್ ರೆಹಮಾನ್ ಎಲ್ಲ ಇವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಇಬ್ಬರು ಕುತ್ಕೊಂಡು ಬ್ಲೂ ಪ್ರಿಂಟ್ ಡಿಸ್ಕಷನ್ ಮಾಡಿದರು. ಅದರ ಫಲಶ್ರುತಿಯಾಗಿ ಬಾಂಗ್ಲಾದೇಶದಲ್ಲಿ ಸರ್ಕಾರ ಬಿತ್ತು ಅಂತ ಬಹಿರಂಗವಾಗಿ ಹೇಳಿದರು. ಒಬ್ಬ ವ್ಯಕ್ತಿ ಇಲ್ಲಿಂದ UKಗೆ ಹೋಗಿ UKದಲ್ಲಿ ಇನ್ನೊಂದು ದೇಶದ ಸರ್ಕಾರ ಕೆಡುವ ಮಟ್ಟಿಗೆ ರಾಹುಲ್ ಗಾಂಧಿ ಷಡ್ಯಂತ್ರ ಮಾಡ್ತಾರೆ ಅಂತ ಇನ್ನೊಂದು ದೇಶದ ಪತ್ರಿಕೆಯವರು ಬರೀತಾರೆ. ಭಾರತದಲ್ಲಿ ಯಾರೋ ಬರೆದಿದ್ದಾರೆ ಅಲ್ಲ. ಭಾರತದಲ್ಲಿ ಹೇಳಿದ ತಕ್ಷಣ ನೀವು ಗೋಧಿ ಮೀಡಿಯಾ ಅಂದ್ಬಿಡ್ತೀರಿ, ಮೋದಿ ಅವ್ರ ಪರವಾಗಿದ್ದಾರೆ ಅದಕ್ಕೆ ಹೇಳ್ತಾರೆ ಅಂತ. ಹೇಳಿದ್ದು ಬೇರೆ ದೇಶದಲ್ಲಿ, ಆ ದೇಶದವರು ಭಾರತದ ಒಬ್ಬ ರಾಜಕಾರಣಿ ಬಗ್ಗೆ ಇಂಥ ಮಾತು ಹೇಳ್ತಾರೆ. ಅದಲ್ಲದೆ ಇದೇ ಮನುಷ್ಯ UKಗೆ ಹೋದ ಸಂದರ್ಭದಲ್ಲಿ ಭಾರತದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಇಡೀ ದೇಶಕ್ಕೆ ದೇಶನೇ ಚಿಮಣಿ ಎಣ್ಣೆ ಹಾಕಲಾಗಿದೆ, ಒಂದು ಕಡ್ಡಿ ಕೆರೆದ್ರೆ ಸಾಕು ಬೆಂಕಿ ಹತ್ತತ್ತೆ, ಪ್ರಜಾಪ್ರಭುತ್ವವೂ ಇಲ್ಲ, ಮಾತಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿದರು. ಇವರು ಬೇರೆ ದೇಶಕ್ಕೆ ಹೋದಾಗ ಭಾರತದ ಬಗ್ಗೆ ಈ ರೀತಿ ಮಾತಾಡ್ತಾರಲ್ಲ, ಅಪಕೀರ್ತಿ ತರ್ತಾರಲ್ಲ ಅಂತ ನಮ್ಗೆ ಆತಂಕ. ಕೇವಲ ಮಾತಾಡಿದ್ರೆ ಅಡ್ಡಿ ಇಲ್ಲ, ಮಾತಾಡಿ ಆದಮೇಲೆ ಅಲ್ಲಿಯ ಡೀಪ್ ಸ್ಟೇಟ್ ಜೊತೆ ಏನಾದರೂ ಸೇರಿಕೊಂಡು ಭಾರತದಲ್ಲಿ ಮಸಲತ್ತಿಯನ್ನು ಮಾಡ್ತಾರ ಭಾರತ ವಿರುದ್ಧ ಅನ್ನುವಂಥ ಭಯ ಕೂಡ ಇಲ್ಲಿಯ ಜನರಿಗೆ ಆವರಿಸುತ್ತೆ. ಏಕೆಂದರೆ ಕೇವಲ 2 ತಿಂಗಳಿಂದ ಒಂದು ಭಾಳ ದೊಡ್ಡ ಮಟ್ಟದ ಸುದ್ದಿ ಆಯ್ತು, ನಿಮ್ಗೆ ಗೊತ್ತಿದೆಯೋ ಎಲ್ಲೋ ಗೊತ್ತಿಲ್ಲ. ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ಸುದ್ದಿ ಹರಡತ್ತೆ, ಏನಂತ, ರಾಹುಲ್ ಗಾಂಧಿಯವರು ಕಮಲಾ ಹ್ಯಾರಿಸ್ ಜೊತೆ ಸುದೀರ್ಘವಾಗಿ ಮಾತುಕತೆ ನಡೆಸಿದ್ದಾರೆ. ಕಮಲಾ ಹ್ಯಾರಿಸ್ ಭಾರತದಲ್ಲಿ ಸ್ಥಿರ ಸರ್ಕಾರ ಇರಬಾರದು ಅಂತ ತೀರ್ಮಾನ ಮಾಡಿದಂಥ ರಾಜಕಾರಣಿ, ಅದರ ಬಗ್ಗೆ ಎರಡು ಮಾತೇ ಇಲ್ಲ. ಹೆಸರು ಕಮಲ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ನಂಬೇಡ್ರಿ. ಅದಾದ ಮೇಲೆ ರಾಹುಲ್ ಗಾಂಧಿ ಅದನ್ನು ನಿರಾಕರಿಸಿದರು, ತಟಸ್ಥವಾಗಿದ್ದರು. ವೈಟ್ ಹೌಸ್ ಮಾರನೇ ದಿವಸ ನಿರಾಕರಿಸುತ್ತೆ, ಆ ರೀತಿಯನ್ನು ನಾವು ಮಾತಾಡಿಲ್ಲ ಅಂತ ಹೇಳುತ್ತೆ. ಎಷ್ಟು ಮಟ್ಟಿಗೆ ವಿಶ್ವಾಸಾರ್ಹತೆ ಇಟ್ಕೋಬೇಕು ಇಟ್ಕೋಬಾರ್ದು ನಮ್ಗೆ ಗೊತ್ತಿಲ್ಲ. ಆದರೆ ಈಗ ನರೇಂದ್ರ ಮೋದಿ ಅವರು ಅಮೆರಿಕ ಹೋಗ್ತಾ ಇದ್ದಾರೆ ಸೆಪ್ಟೆಂಬರ್ 22, 23ಗೆ. ಅಲ್ಲಿ ಜನರಲ್ ಅಸೆಂಬ್ಲಿ ನಲ್ಲಿ ಇವರ ಭಾಷಣ ಇದೆ. ಭಾರತದ ಪ್ರಧಾನಮಂತ್ರಿ ಹೋಗಲೇಬೇಕು ಯುನೈಟೆಡ್ ನೇಷನ್ಸ್ಗೆ, ಅಲ್ಲಿ ಜನರಲ್ ಅಸೆಂಬ್ಲಿ ಉದ್ದೇಶಿಸಿ ಮಾತಾಡ್ತಾರೆ. ಅದಾದಮೇಲೆ ಇಂಡಿಯನ್ ಡಯಾಸ್ಪೊರಾ ಜೊತೆ ಒಂದು ದೊಡ್ಡದಾದಂಥ ಸಭೆ ಇದೆ, ಬೃಹತ್ ಸಭೆ. ಅಲ್ಲಿ ಕೂಡ ನರೇಂದ್ರ ಮೋದಿಯವರು ಭಾರತದ ಘನತೆಯನ್ನು ಎತ್ತಿ ಹಿಡಿಯುವ ಭಾಷಣ ಮಾಡ್ತಾರೆ. ಅದ್ರ ಬಗ್ಗೆ ಅನುಮಾನವೇ ಇಟ್ಕೋಬೇಕಾಗಿಲ್ಲ. ಅಲ್ಲಿ ರಾಜಕಾರಣ ಮಾತಾಡೋ ಪ್ರಶ್ನೆನೇ ಬರೋದಿಲ್ಲ. ಆದರೆ ರಾಹುಲ್ ಗಾಂಧಿ ಅದಕ್ಕಿಂತ ಮುಂಚೆ ಹೋಗ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ನಮ್ಮ ಆತಂಕ. ಯಾಕೆ ಅಂದ್ರೆ ನೋಡಿ, ನಡೆದಿರುವಂಥ ಒಂದು 10 ದಿವಸಗಳ ವಿದ್ಯಮಾನ ಹೇಳ್ತೇನೆ, ಒಂದು 15 ದಿವಸದ ಅಂದ್ಕೊಳ್ಳಿ. ನಿಮಗೊಂದು ವಿಷಯ ಹೇಳಿದ್ದೆ ನಾನು. ಒಬ್ಬನೇ ಒಬ್ಬ ಸದಸ್ಯ ಇರೋದು ಆ ಪಕ್ಷಕ್ಕೆ ಸಂಸತ್ನಲ್ಲಿ, AIMIM ಅಂತ ಪಕ್ಷದ ಹೆಸರು, ಹೈದರಾಬಾದಿನ ಸಂಸತ್ ಸದಸ್ಯ ಅಸಾದುದ್ದೀನ್ ಓವೈಸಿನ ಭೇಟಿ ಆಗಲಿಕ್ಕೆ JenniferLarson ಅಂತ ಹೋಗ್ತಾರೆ. ಆಕೆ ಕೌನ್ಸಿಲ್ ಜನರಲ್ ಅಮೆರಿಕದ. ಒಬ್ಬ ಸಂಸತ್ ಸದಸ್ಯನ ಈಕೆ ಭೇಟಿ ಆಗುವಂಥ ಅಗತ್ಯ ಏನಿದೆ? ಕೇವಲ ಆತ ಒಬ್ಬನನ್ನು ಭೇಟಿ ಆಗೋದಿಲ್ಲ, ಅದಾದ್ಮೇಲೆ ಅಲ್ಲಿ ಹೋಗಿ ಚಂದ್ರಬಾಬು ನಾಯ್ಡುನ ಭೇಟಿ ಆಗ್ತಾರೆ. ಚಂದ್ರಬಾಬು ನಾಯ್ಡುನ ಭೇಟಿ ಆಗೋದ್ರ ಹಿಂದೆ ಭಾಳ ದೊಡ್ಡ ಮಸಲತ್ತಿದೆ ಅಂತ ಯಾರಿಗಾದರೂ ಅನ್ಸತ್ತೆ. ಇವತ್ತೇನಾದರೂ NarendraModi ಸರ್ಕಾರ ಅಲ್ಲಿ ಬಹುಮತವನ್ನು ಸಾಬೀತುಪಡಿಸಲಿಕ್ಕೆ ಇವರ TDPಯ ಸಂಸತ್ ಸದಸ್ಯರ ಬೆಂಬಲ ಬೇಕೇ ಬೇಕು. ಹೋಗಿ ಪರ್ಟಿಕ್ಯುಲರ್ ಆಗಿ JenniferLarson ಅವರು ಭೇಟಿಯಾಗಿರ್ತಾರೆ. ಒಂದಕ್ಕೆ ಇಷ್ಟಕ್ಕೆ ನಾವು ನಿಲ್ಲಿಸೋದು ಬೇಡ. 3 ದಿವಸದಕ್ಕಿಂತ ಮುಂಚೆ ಜಮ್ಮು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿ, ನ್ಯಾಷನಲ್ ಕಾನ್ಫರೆನ್ಸ್ನ ಒಮರ್ ಅಬ್ದುಲ್ಲಾ ಇದ್ದಾರಲ್ಲ, ಅವ್ರನ್ನ US ಎಂಬಸಿಯವರು ಹೋಗಿ ಭೇಟಿ ಆಗ್ತಾರೆ. ನೋಡಿ, ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ನಡೀತಾ ಇದೆ. ಚುನಾವಣೆ ಮಾಡೋದು ಸುಲಭದ ಮಾತಲ್ಲ ಜಮ್ಮು ಕಾಶ್ಮೀರದಲ್ಲಿ. ಯಾಕೆಂದರೆ ಅಲ್ಲಿ ರಕ್ತದೋಕಳಿ ಆಡಿ ಆಡಿ ಅಭ್ಯಾಸ ಇದೆ, ಬೂತ್ ಕ್ಯಾಪ್ಚರ್ ಮಾಡಿ ಅಭ್ಯಾಸ ಇರುವಂಥ ರಾಜ್ಯ. ಚುನಾವಣೆ ಸಹಜವಾಗಿ ನಡಿಬಾರ್ದು ಅಂತ ಎಲ್ಲ ನಮ್ಮ ಶತ್ರು ರಾಷ್ಟ್ರಗಳೆಲ್ಲ ತೀರ್ಮಾನ ಮಾಡಿರ್ತವೆ. ಏಕೆಂದರೆ ಭಾರತ ಕಾನೂನು ಸುವ್ಯವಸ್ಥೆ ಚೆನ್ನಾಗಿರಬಾರ್ದು ಅನ್ನುವಂಥ ನರೇಟಿವ್ ತರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಆದರೂ ಗಲಾಟೆ ಮಾಡಿಸ್ತಾರೆ ಜಮ್ಮು ಕಾಶ್ಮೀರದಲ್ಲಿ. ಹೇಗಾದರೂ ಮಾಡಿ ಅಲ್ಲಿ ಗಲಾಟೆ ಆಗಬೇಕು, ವೋಟಿಂಗ್ ಆಗಿರಬಾರ್ದು, ಪರ್ಸೆಂಟೇಜ್ ಆಗಬಾರ್ದು, ಜನ ಮನೆಯಿಂದ ಹೊರಗಡೆ ಬರಬಾರ್ದು, ಕಲ್ಲು ತೂರಾಟ ಆಗಬೇಕು, ಈ ರೀತಿ ಆಲೋಚನೆ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಅಮೇರಿಕೆಯ ರಾಜತಾಂತ್ರಿಕರು ಹೋಗಿ ಒಮರ್ ಅಬ್ದುಲ್ಲಾನ ಭೇಟಿಯಾಗಿದ್ದಾರೆ. ಇಷ್ಟಕ್ಕೆ ಮುಗಿಯೋದಿಲ್ಲ. US ಎಂಬಸಿಗೆ ಈ ಕಿಸಾನ್ ಮೋರ್ಚಾ ಇದೆಯಲ್ಲ, ದಿಲ್ಲಿ ಕಿಸಾನ್ ಮೋರ್ಚಾ, ಆ ದಿಲ್ಲಿ ಕಿಸಾನ್ ಮೋರ್ಚಾದವ್ರನ್ನ ಕರ್ಸ್ಕೋತಾರೆ US ಎಂಬಸಿಯವರು. ನಮ್ಮ ರೈತರಿಗೂ US ಎಂಬಸಿಗೂ ಏನು ಸಂಬಂಧ ಸಾರ್? ಕರೆಸಿ ಚಾಯ್ ಪೇ ಚರ್ಚಾ ಅಂತ ಮಾಡ್ತಾರೆ. ಈಗಾಗಲೇ ಈ ಕಿಸಾನ್ ಮೋರ್ಚಾದವರು, ಭಾರತೀಯ ಕಿಸಾನ್ ಯೂನಿಯನ್ ಅವರು, BKUದವರು ಹೋಗಿ ರಾಹುಲ್ ಗಾಂಧಿನ ಸ್ವತಃ ಸಂಸತ್ತಿನಲ್ಲಿ ಆತನ ಅಧಿಕೃತ ಕಚೇರಿಯಲ್ಲಿ ಹೋಗಿ ಭೇಟಿಯಾಗಿ ಬಂದಿದ್ದಾರೆ. ನಿಮ್ಗೆ ಗೊತ್ತಿರುವಂಥ ವಿಚಾರ. ಈಗ US embassy ಅವ್ರನ್ನ ಕರ್ಸ್ಕೊಂಡು ಟೀ ಕುಡಿಸಿ ಪಾರ್ಟಿ ಕೊಟ್ಟು ಮಾತಾಡ್ತಾ ಇದ್ದಾರೆ. ಜೊತೆಗೆ KamalaHaris ಭಾಷಣ ಮಾಡಿದ್ದು, US embassy ಅವರು ಜಮ್ಮು ಕಾಶ್ಮೀರಕ್ಕೆ ಹೋಗಿ ಬಂದಿರೋದು, ಇವೆಲ್ಲ ವಿದ್ಯಮಾನಗಳನ್ನು ಗಮನಿಸಿದಾಗ ಒಂದು ವಿಷಯ ಸ್ಪಷ್ಟ ಆಗತ್ತೆ. ಭಾರತದಲ್ಲಿ ಈಗ ಇರುವಂಥ ಸರ್ಕಾರವನ್ನು ಸ್ಥಿತ್ಯಂತರಗೊಳಿಸುವ, ಇಲ್ಲಿ ಭಾರತದಲ್ಲಿ ಗೃಹಯುದ್ಧ ಆಗಲಿಕ್ಕೆ ಬೇಕಾದಂಥ ಎಲ್ಲ ತಯಾರಿ ಮಾಡಿಕೊಳ್ಳುವ, ಸಾಧ್ಯವಾದರೆ ಸರ್ಕಾರವನ್ನು ಕೆಡವಲಿಕ್ಕೆ ಬೇಕಾದಂಥ ಷಡ್ಯಂತ್ರ ಮಾಡುವ, ಭಾರತದಲ್ಲಿ ಬಾಂಗ್ಲಾದೇಶದ ಹಾಗೆ ಪ್ರತಿಭಟನೆ ನಡೆಸುವಂಥ ಎಲ್ಲ ರೀತಿಯ ತಯಾರಿಗಳನ್ನು ಅತ್ಯಂತ ಕರಾರುವಾಕ್ಕಾಗಿ, ಸಿಸ್ಟಮ್ಯಾಟಿಕ್ ಆಗಿ, ನಿರಂತರವಾಗಿ ಮಾಡುವಂಥ ವ್ಯವಸ್ಥೆ ಆಗೋಗಿದೆ. ಡೊನಾಲ್ಡ್ ಲೂ ಅಂತೇಳಿ ಒಬ್ಬ ವ್ಯಕ್ತಿ, ಈತ ಬಾಂಗ್ಲಾದೇಶದಲ್ಲಿ ಸರ್ಕಾರ ಬೀಳೋದಕ್ಕಿಂತ ಮುಂಚೆ ಈತ ಅಲ್ಲಿ ಹೋಗಿದ್ದ. ಭಾರತ ದೇಶದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಈತ ಬಂದು ಹೋಗಿದ್ದ ಡೊನಾಲ್ಡ್ ಲೂ.
ಇದೆಲ್ಲ ಬಿಂದುಗಳನ್ನು ಜೋಡಿಸಿದಾಗ, ಜೊತೆಗೆ ರಾಹುಲ್ ಗಾಂಧಿ ಅಮೆರಿಕೆಗೆ ಹೋಗ್ತಾ ಇರೋದನ್ನು ನೋಡಿದರೆ ಭಾರತದ ಭದ್ರತೆಯ ಬಗ್ಗೆ, ಭಾರತದ ಸ್ಥಿರತೆಯ ಬಗ್ಗೆ, ಭಾರತದ ಸಾರ್ವಭೌಮತ್ವದ ಬಗ್ಗೆ, ಭಾರತದ ಸಮಗ್ರತೆಯ ಬಗ್ಗೆ ನಾವು ಆಲೋಚನೆ ಮಾಡಬೇಕಾದಂಥ ಮತ್ತು ಇವರ ಮೇಲೆ ನಿರಂತರವಾಗಿ ಸರ್ಪಗಾವಲನ್ನು ಇಟ್ಕೊಂಡು ಕೂಡಬೇಕಾದಂಥ ಅನಿವಾರ್ಯತೆ ಇರುವಂಥ ಸಂದರ್ಭ. ರಾಹುಲ್ ಗಾಂಧಿ ಎಲ್ಲಿ ಬೇಕಾದರೂ ಹೋಗಿ, ನಮ್ಮದೇನು ಅಭ್ಯಂತರ ಇಲ್ಲ. ದೇಶದ ಏಕತೆಗೆ ಧಕ್ಕೆ ತರುವಂಥ ಕೆಲಸ ಮಾಡದೆ ಹೋದರೆ ಸಾಕು. ಅದಕ್ಕಿಂತ ಹೆಚ್ಚಿನ ಏನೂ ನಾವು ಇವರಿಂದ ನಿರೀಕ್ಷೆ ಮಾಡೋಲ್ಲ. ದೇಶಕ್ಕೆ ಒಳ್ಳೇದು ಮಾಡಲಿ ಅನ್ನುವಂಥ ಆಶೆ ಅಂತೂ ಇಟ್ಕೊಳ್ಳೋದೇ ಇಲ್ಲ. ಹೌದಲ್ವ? ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm ನಂಬರ್ಗಳಿದ್ದಾವೆ. ತಮ್ಮ ಆರ್ಥಿಕ ಸಹಾಯ ನಮ್ಮ ಸದ್ಯದ ನಿರೀಕ್ಷೆ. ನಮಸ್ಕಾರ.